ಸ್ನ್ಯಾಚ್ ಸ್ನ್ಯಾಚಿಂಗ್ ಆರ್ನೂರ ಅರವತ್ತೊಂಬತ್ತು, ಆರ್ನೂರ ಹದಿನೇಳು ನಮ್ಮ ಕಾಲದಲ್ಲಿ, ಸುಮಾರು ಐವತ್ತೆರಡು ಕಡಿಮೆ ಆಯಿತು. ಡ್ರಗ್ಸ್ದು ಆರ್ ಸಾವಿರದ ನಾಲ್ಕುನೂರ ಆರು ನಿಮ್ಮ ಕಾಲದಲ್ಲಿ.
ಸರ್, ಅದು ವಾಲ್ಮೀಕಿ ಹಗರಣ ಡೆಕಾಯಿತಿಯಲ್ಲಿ ಬರುತ್ತೆ, ಅದರಲ್ಲಿ ಬರುತ್ತೆ ಸರ್?
ಆ ನೀವು ನಿನ್ನ ನಿನ್ಗೆ ಉತ್ತರ ಕೊಡಲ್ಲ ನಾನು.
ವಾಲ್ಮೀಕಿ ಹಗರಣ ಡೆಕಾಯಿತಿಯಲ್ಲಿ ಬರುತ್ತೆ, ಎಲ್ಲಿ ಬರುತ್ತೆ?
I don't answer answer you.
ಏ ಇವ್ರೇ ಬೆಲ್ಲದವ್ರೆ, ನೀವು ಒಬ್ರು ಉಪನಾಯಕರು, ಪದೇ ಪದೇ ಎದಳ್ಬಾರ್ದ್ರಿ, ಆಮೇಲೆ ಕೇಳ್ರಿ.
ಪದೇ ಪದೇ ಎದ್ದೇಳ್ಬೇಡಿ ಅಂತಂದ್ರೆ ಎದ್ದೇಳ್ತೀರಿ ನೀವು.
ಹಾ, ಕ್ಲಾರಿಫಿಕೇಶನ್
ನಿಮ್ಗೆ ಏನೋ ನಿಮ್ಮನ್ನ ದೊಡ್ಡ ಪಾರ್ಲಿಮೆಂಟೇರಿಯನ್ ಅಂತ
ಶಿವಲಿಂಗೇಗೌಡರು ಹಾಗೆ
ಐದು ನಿಮಿಷ
ಅಂದ್ಬಿಡ್ತಾರ?
ಹೇಳ್ತಿದ್ರು.
ಜಾಸ್ತಿ ತಗೊಂಡು ಕೇಳ್ರಿ.
ನಿಮ್ ದೊಡ್ಡ ಪಾರ್ಲಿಮೆಂಟೇರಿಯನ್ ಅಂದ್ಬಿಡ್ತಾರ ನಿಮಗೆ? ಏ ಕೂತ್ಕೊಳ್ರಿ.
ಏ ಸಂಧಿ ಎದಳ್ಬಾರ್ದ್ರಿ, ಒಬ್ಬ ಉಪನಾಯಕರ ಘನತೆ ಗೌರವಕ್ಕೆ ಹಂಗ ಎದಳ್ಬಾರ್ದು ಸಂಧಿ.
ಈ ಅಷ್ಟು ಡಿಸೆನ್ಸಿ ಗೊತ್ತಿಲ್ಲ ಅಂತ ನಿಮ್ಗೆ ಏನ್ ಮಾಡೋದು? You are the deputy leader, ಅರ್ಥ ಮಾಡ್ಕೋಬೇಕು. ನಾನು ಈಲ್ಡಾಗದೆ ಕೇಳಬಾರ್ದು ಅಂತ ಅಷ್ಟು ಗೊತ್ತಿಲ್ಲ ನಿಮಗೆ? ಡ್ರಗ್ ಸಂಬಂಧಿತ ಕೇಸ್ಗಳು ಆರ್ ಸಾವಿರದ ನಾಲ್ಕುನೂರ ಆರು, ನಮ್ಮ ಕಾಲದಲ್ಲಿ ನಾಲ್ಕು ಸಾವಿರದ ನೂರ ಎಂಬತ್ತೆಂಟು, ಎರಡ್ ಸಾವಿರದ ಇನ್ನೂರ ಹದಿನೆಂಟು ಕಡಿಮೆ ಆಗಿದ್ದಾವೆ. ಎಸ್ ಸಿ ಎಸ್ ಟಿ ದೌರ್ಜನ್ಯ ಪ್ರಬಂಧಕ ಕಾಯ್ದೆ ನಿಮ್ಮ ಕಾಲದಲ್ಲಿ ಎರಡ್ ಸಾವಿರದ ನೂರ ಮೂವತ್ತೆಂಟು, ನಮ್ಮ ಕಾಲದಲ್ಲಿ ಎರಡ್ ಸಾವಿರದ ನೂರ ಹದಿಮೂರು, ಇಪ್ಪತ್ತೈದು ಕಡಿಮೆ ಆಗಿದ್ದಾವೆ. ಇವೆಲ್ಲವೂ ಕೂಡ ಪ್ರಮುಖವಾದಂಥ ಅಪರಾಧಗಳಿದಾವಲ್ಲ, ಅವರಲ್ಲೆಲ್ಲ ಕಡಿಮೆ ಆಗಿದ್ದಾವೆ ನಮ್ಮ ಕಾಲದಲ್ಲಿ. ಕಾನೂನು ಸುವ್ಯವಸ್ಥೆ ಹಾಳಾಗ್ಬಿಟ್ಟಿದೆ. ನಿಮ್ಮ ಕಾಲದಲ್ಲಿ ಹಾಳಾಗಿತ್ತು, ನಮ್ಮ ಕಾಲದಲ್ಲಿ ಹಾಳಾಗಿತ್ತು.